ಪಾಕಿಸ್ತಾನದ ಉಗ್ರಗಾಮಿಗಳು
ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಳ್ಳಕೆರೆ ತಾಲೂಕು ವತಿಯಿಂದ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಮನವಿಯನ್ನ ನೀಡಿದ್ದಾರೆ. ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಜಮ್ಮು ಕಾಶ್ಮೀರದಲ್ಲಿ 22/4/2025ರಂದು ಉಗ್ರರು ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಕೊಂದಿರುವುದನ್ನು ಖಂಡಿಸುತ್ತೇವೆ. ಉಗ್ರರು ಪ್ರಪಂಚದಾದ್ಯಂತ ಎಲ್ಲ ದೇಶಗಳಲ್ಲಿಯೂ ಕೂಡ ಇವರ ಎಲ್ಲ ದೇಶಗಳು
ಹಾಕೋದಕ್ಕೆ ಇವತ್ತು
ನಲುಗಿ ಹೋಗಿವೆ. ಆದ್ದರಿಂದ ಪ್ರಪಂಚದ ಎಲ್ಲ ದೇಶಗಳು ಒಟ್ಟಾಗಿ ಉಗ್ರರನ್ನ ನಿರ್ಮೂಲನೆ ಮಾಡಬೇಕು ಎಂದು ಶಪಥ ಮಾಡಬೇಕು. ರೈತರ ಹೊಲಗಳಿಗೆ ಹೋಗುವ ಬಂಡಿ ದಾರಿ, ಕಾಲು ದಾರಿ, ರೂಢಿಗತವಾಗಿ ನಡೆದುಕೊಂಡು ಬಂದಿರುವ ದಾರಿಗಳನ್ನ ದಾಖಲೆಗಳಿಲ್ಲದೆ ಕೈತಪ್ಪಿ ಹೋಗಿದ್ದು, ಈ ಸಮಸ್ಯೆಗಳನ್ನ ಕಾನೂನುಬದ್ಧವಾಗಿ ದಾರಿ ಮಾಡಿಕೊಡಿಸಬೇಕು. ರಸ್ತೆ, ರೈಲು, ಸರ್ಕಾರಿ ಕಚೇರಿಗಳಿಗೆ ಸರ್ಕಾರ ಭೂ ಸ್ವಾಧೀನ ಮಾಡಿಕೊಂಡಿದ್ದು, ಅಗತ್ಯಕ್ಕೆ ತಕ್ಕಂತೆ ಜಮೀನು ಸ್ವಾಧೀನ ಪಡಿಸಿಕೊಂಡಿರುತ್ತಾರೆ. ಆದರೆ ಉಳಿದ ಜಮೀನನ್ನ ವಜಾ ಮಾಡದೆ ರೈತರು ಜಿಲ್ಲಾ ಸರ್ವೆ ಇಲಾಖೆಗೆ ಮತ್ತು ತಾಲೂಕು ಸರ್ವೆ ಇಲಾಖೆಗೆ ಅಲೆದಾಡುವ ಪರಿಸ್ಥಿತಿ ಬಂದಿದೆ. ಬೇಡರೆಡ್ಡಿಹಳ್ಳಿಯಿಂದ ದೇವರೆಡ್ಡಿಹಳ್ಳಿಯವರೆಗೆ ಹಾಗೂ ಹಿರೇಹಳ್ಳಿಯಿಂದ ದೇವರೆಡ್ಡಿಹಳ್ಳಿವರೆಗೆ ರಸ್ತೆಯವರೆಗೆ 2-3 ಅಡಿ ತಗ್ಗು ಗುಂಡಿಗಳು ಬಿದ್ದಿದ್ದು, ರಸ್ತೆ ಬಿಟ್ಟು ಪ್ರಯಾಣಿಕರು ಓಡಾಡುತ್ತಿದ್ರು ಪಿಡಬ್ಲ್ಯೂಒ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ತಕ್ಷಣವೇ ಹೊಸ ಡಾಂಬರೀಕರಣ ಮಾಡಬೇಕು. ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಕಳೆದ ತಿಂಗಳು ನಡೆದ ಸಭೆಯಲ್ಲಿ 10 ದಿನಗಳ ಒಳಗಾಗಿ ಹಗಲಿನಲ್ಲಿ ಉರಿಯುತ್ತಿರುವ ಬೀದಿ ದೀಪಗಳನ್ನು ಹಾರಿಸುತ್ತೇವೆ ಎಂದು ಭರವಸೆ ನೀಡಿದ್ರು. ಗ್ರಾಮ ಪಂಚಾಯಿತಿ ಪಿಡಿಒಗಳ ನಿರ್ಲಕ್ಷ್ಯ ವಹಿಸಿ ಗ್ರಾಮಾಂತರ
ಕಳಿಸ್ತಾ ಇದ್ದೇವೆ ಇವತ್ತು.
ಸ್ಥಳಗಳಲ್ಲಿ ಲಕ್ಷಾಂತರ ರೂಪಾಯಿಗಳು ಸರ್ಕಾರಕ್ಕೆ ನಷ್ಟ ಮಾಡುತ್ತಿದ್ದಾರೆ. ಬೆಸ್ಕಾಂನವರು ಸಹ ವಿದ್ಯುತ್ ಲೈನ್ಗಳಿರುವ ಮರ, ಗಿಡ, ಬಳ್ಳಿ ತೆರವುಗೊಳಿಸಿ ಸೋರಿಕೆ ಆಗುತ್ತಿರುವ ವಿದ್ಯುತ್ ತಡೆಯುತ್ತೇವೆ ಎಂದು ಹೇಳಿ ಭರವಸೆ ನೀಡಿದ್ರು. ಸಮಗ್ರವಾಗಿ ಕೆಲಸ ಮಾಡುತ್ತಿಲ್ಲ. ಎನ್ಎಚ್ 150A Hirehalli ಟೋಲ್ನಿಂದ ಚಿಕ್ಕಳ್ಳಿಗೆ ಹೋಗಲು ಬಲಭಾಗದಲ್ಲಿ ರಸ್ತೆ ನಿರ್ಮಿಸಿಕೊಡುತ್ತೇವೆ ಎಂದು ಹಾಗೂ ಚಿಕ್ಕಳ್ಳಿ, ಹಿರೇಹಳ್ಳಿ, ಬುಕ್ಲಾರಹಟ್ಟಿ ಬಸ್ ನಿಲ್ದಾಣಗಳನ್ನು ನಿರ್ಮಿಸುತ್ತೇವೆ ಎಂದು ಭರವಸೆ ನೀಡಿದ್ರು. ಆದರೆ ಯಾವುದೇ ಕಾಮಗಾರಿ ನಡೆದಿಲ್ಲ. ಕೆಎಸ್ಆರ್ಟಿಸಿ ಬಸ್
ನಾವು ಇವತ್ತು ರೈತರು ನಾವು
ಹಳ್ಳಿಗಳಿಗೆ ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ಎನ್ ದೇವರಹಳ್ಳಿ, ತಿಮ್ಮಪ್ಪಯ್ಯನಹಳ್ಳಿ, ಕೆರೆಯಾಗಳಹಳ್ಳಿ ಸಾರಿಗೆ ವ್ಯವಸ್ಥೆಯನ್ನ ಮಾಡಬೇಕು ಮತ್ತು 150 ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರುವ ಹಳ್ಳಿಗಳಿಗೆ ಸರ್ಕಾರಿ ಬಸ್ಸುಗಳು ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಗಂಗಾಧರ್, ರವಿಕುಮಾರ್, ರಾಜಣ್ಣ, ವೆಂಕಟೇಶ್ ರೆಡ್ಡಿ, ಸಣ್ಣ ತಿಪ್ಪೇಸ್ವಾಮಿ, ನಾಗೇಶ್, ಮಂಜಣ್ಣ, ತಿಪ್ಪೇಸ್ವಾಮಿ, ಶ್ರೀನಿವಾಸ್, ನಾಗೇಶ್ ರೆಡ್ಡಿ, ಸತೀಶ್ ರೆಡ್ಡಿ, ಪ್ರಶಾಂತ್ ರೆಡ್ಡಿ ಇತರರು ಹಾಜರಿದ್ದರು.